Audio Jungle. Audio Jungle.
Mysuru ಜಿಲ್ಲೆ ಕೆಆರ್ ನಗರ ವಿಧಾನಸಭಾ ಕ್ಷೇತ್ರದ ಅವಳಿ ತಾಲೂಕು ಸಾಲಿಗ್ರಾಮದಲ್ಲಿ ಅವಳಿ ತಾಲೂಕಿನ ವೀರಶೈವ ಲಿಂಗಾಯತ ಮಹಾಸಭಾ ಸಂಘಟನೆಗಳ ಮತ್ತು ಮುಖಂಡರು ಬಸವ ಜಯಂತಿ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಭಾನುವಾರ ಆಚರಿಸಲು ಸಿದ್ಧತೆ ಮಾಡಿಕೊಂಡಿದ್ದಾರೆ. ಒಕ್ಕೂಟದ ಅಧ್ಯಕ್ಷ ಹಾಡ್ಯ ಮಹದೇವಸ್ವಾಮಿ, ಕಾರ್ಯದರ್ಶಿ ಮಹೇಶ್, ಖಜಾಂಚಿ ಜಗದೀಶ್, ಸಂಘಟನಾ ಕಾರ್ಯದರ್ಶಿ ಶಿವು ಪ್ರಚಾರ ಕೈಗೊಂಡಿದ್ದು ಸಕಲ ಸಿದ್ಧತೆಯಾಗಿದೆ. ಸಾಲಿಗ್ರಾಮ ಪಟ್ಟಣದ ಯೋಗಾನರಸಿಂಹ ಸ್ವಾಮಿ ದೇವಸ್ಥಾನದಿಂದ ಮೆರವಣಿಗೆ, ರಾಜ್ಯದ ಗಣ್ಯರಿಗೆ ಸನ್ಮಾನ, ಸಾಧಕರಿಗೆ ಗೌರವ ಸಮರ್ಪಣೆ ಮಾಡಲಾಗುತ್ತದೆ. ಅವಳಿ ತಾಲೂಕಿನ ಗ್ರಾಮ ಮಟ್ಟದಿಂದಲೂ ವೀರಶೈವ ಲಿಂಗಾಯತ ಸಮುದಾಯದ ಮತ್ತು ಎಲ್ಲಾ ಸಮಾಜದ ಮುಖಂಡರು ಆಗಮಿಸಿ ಕಾರ್ಯಕ್ರಮ ಯಶಸ್ವಿ ಮಾಡಿಕೊಡಿ ಎಂದು ಒಕ್ಕೂಟದ ಅಧ್ಯಕ್ಷ ಮಹದೇವಸ್ವಾಮಿ ತಿಳಿಸಿದರು. News public C C T V Mysuru. ವರದಿ ಮಹದೇವ್ ಸಿಸಿ ಬೇರ್ಯ.
ಈ ಭಾಗದ ಎಲ್ಲ ವೀರಶೈವ ಸಮಾಜ ಮತ್ತು ಎಲ್ಲ ಸಮಾಜಗಳ ಒಂದು ಬೇಡಿಕೆ ಮೇರೆಗೆ ತಾಲೂಕಿನಲ್ಲಿ ಮಾಡಬೇಕು ಅಂತೇಳಿ ಒಕ್ಕೂರಿನ ನಿರ್ಧಾರವನ್ನು ಸಭೆಯಲ್ಲಿ ತೆಗೆದುಕೊಳ್ಳಲಾಯಿತು. ಹಾಗೆ ಈ ಎರಡು ಸಾವಿರದ ಇಪ್ಪತ್ತೈದರ ವೀರಶೈವ ಲಿಂಗಾಯತ ಸಂಘಟನೆಗಳ ಒಕ್ಕೂಟದ ಅಧ್ಯಕ್ಷರಾಗಿ ನನ್ನನ್ನು ಮತ್ತು ಖಜಾಂಚಿಯಾಗಿ ಮಹೇಶ್ ರವ್ರನ್ನ ಮತ್ತು ಸಂಘಟನೆ ಕಾರ್ಯದರ್ಶಿಗೆ ಶಿವೂರವರನ್ನು, ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳು ಮತ್ತು ಸಿದ್ಧಗಂಗಾ ಮಠದ ಪೂಜ್ಯ ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳು ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ನಮ್ಮ ಮೈಸೂರು ಜಿಲ್ಲೆಯ ಎಲ್ಲ ಹರಗುರು ಚರಮೂರ್ತಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಆಶೀರ್ವಾದವನ್ನು ನೀಡಿದ್ದಾರೆ. ಉದ್ಘಾಟನೆಯನ್ನು ಮಾಡಲಿಕ್ಕೆ ಮಾಡಲಿಕ್ಕೆ ಬರ್ತಾ ಇರೋರು ಅರಣ್ಯ ಸಚಿವರಾದಂಥ ವೀರಶೈವ ಮಹಾಸಭಾದ ಪ್ರಧಾನ ಕಾರ್ಯದರ್ಶಿಯಾದಂಥ ಶರಣ ಈಶ್ವರ್ ಖಂಡ್ರೆ ಅವರು ಬರ್ತಾ ಇದ್ದಾರೆ. ಮತ್ತು ಪ್ರಖರ ವಾಗ್ಮಿಗಳು, ಮಾಜಿ ಸಚಿವರು, ನೇರ ನಡೆನುಡಿಯ ಚಿಂತಕರು ಆದಂಥ ಮಾಧುಸ್ವಾಮಿಯವರು ಬರ್ತಾರೆ, ಮಾಜಿ ಸಚಿವರಾದ ಮಾಧುಸ್ವಾಮಿಯವರು ಬರ್ತಾ ಇದ್ದಾರೆ. ವೀರಶೈವ ಮಹಾಸಭಾದ ರಾಜ್ಯಾಧ್ಯಕ್ಷರಾದಂಥ ಶಂಕರ್ ಮಹಾದೇವ್ ಬಿದಿರಿಯವರು ಸಹ ಬರ್ತಾ ಇದ್ದಾರೆ. ನಮ್ಮ ಕ್ಷೇತ್ರದ ಸಂಸತ್ ಸದಸ್ಯರು ಮತ್ತು ಉಕ್ಕು ಸಚಿವರಾದಂಥ ಸನ್ಮಾನ್ಯ ಕುಮಾರಸ್ವಾಮಿ ಅವರು ಸಹ ಆಹ್ವಾನವನ್ನು ನೀಡಿ ಅವರು ಸಹ ಬರ್ತಾ ಇದ್ದಾರೆ. ಮತ್ತು ಈ ತಾಲೂಕಿನ ಶಾಸಕರ, ಅವಳಿ ತಾಲೂಕಿನ ಶಾಸಕರಾದಂಥ ಮಾನ್ಯ ರವಿಶಂಕರ್ ಸರ್ ಅವರು ಸಹ ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಮತ್ತು ಮಾಜಿ ಸಚಿವರಾದಂಥ ಸಾರಾ ಮಹೇಶ್ ಅವರು, ಮತ್ತು ಮಾಜಿ ಸಚಿವರಾದಂಥ ಎಚ್ ವಿಶ್ವನಾಥ್ ಸಾಹೇಬರು, ಹಾಗೆ ಮಾಜಿ ವಿಧಾನ ಪರಿಷತ್ ಸದಸ್ಯರಾದ ತೋಂಟದಾರ್ಯರವರು ಮತ್ತು ನಮ್ಮ ನಾಲ್ಕು ಜಿಲ್ಲೆ ಜಿಲ್ಲೆಗೆ ಏಕೈಕ ವೀರಶೈವ ಸಮಾಜದ ಶಾಸಕರಾದಂಥ ಗಣೇಶ್ ಪ್ರಸಾದ್ ರವರು ಸಹ ಈ ಕಾರ್ಯಕ್ರಮಕ್ಕೆ ಉಪಸ್ಥಿತರಿರ್ತಾರೆ. ಅದಕ್ಕಿಂತ ಅಧಿಕ ಅಂಕಗಳನ್ನ ಗಳಿಸಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರವನ್ನು ಸಹ ಹಮ್ಮಿಕೊಂಡಿರ್ತೇವೆ. ವೀರಶೈವ ನೌಕರರ ಸಂಘದವರು, ಮತ್ತು ಅಖಿಲ ಭಾರತ ವೀರಶೈವ ಯುವ ವೇದಿಕೆ ಮತ್ತು ಎಲ್ಲ ಮಹಾಸಭಾ ಮತ್ತು ಎಲ್ಲ ವೀರಶೈವ ಸಂಘಟನೆಗಳು ಇದಕ್ಕೆ ಬಹಳ ಸುಮಾರು ಒಂದು ಇಪ್ಪತ್ತು ದಿವಸದಿಂದ ಮೊದಲು ಈ ಕಾರ್ಯಕ್ರಮಕ್ಕೆ ಶ್ರಮಿಸ್ತಾ ಇದ್ದಾರೆ. ಬಸವ ಸಂದೇಶವನ್ನು ಸಾರಬೇಕಾದ್ರೆ ಎಲ್ಲ ವೀರಶೈವ ಸಮಾಜದವರು ಮತ್ತು ಎಲ್ಲ ಧರ್ಮದವರು ವಹಿಸಿಕೊಂಡು ತುಂಬ ಅಚ್ಚುಕಟ್ಟಾಗಿ ಎಲ್ಲ ಗ್ರಾಮಗಳಿಗೂ ಹೋಗಿ ಪ್ರಚಾರವನ್ನು ಮಾಡ್ತಾರೆ. ಹಲವಾರು ಕಲಾ ತಂಡಗಳು ಭಾಗವಹಿಸಿ ಬಸವಣ್ಣನವರ ಒಂದು ಭಾವಚಿತ್ರದೊಂದಿಗೆ ಯೋಗ ನರಸಿಂಹಸ್ವಾಮಿ ದೇವಸ್ಥಾನದಿಂದ ಹೊರಟು ಒಂದು ಆ ಒಂದು ಮೆರವಣಿಗೆ ಬರಲಿದೆ. ಆ ಮೆರವಣಿಗೆಗೆ ನಮ್ಮ ತಾಲೂಕಿನ ಸಾವಿರಾರು ಜನ ಭಕ್ತರು ಆಗಮಿಸಲಿದ್ದಾರೆ. ಕಾರ್ಯಕ್ರಮದಲ್ಲಿ ಪ್ರಪ್ರಥಮ ಬಾರಿಗೆ ಬಸವ ಜಯಂತಿ ಕಾರ್ಯಕ್ರಮವನ್ನು ಬಹಳ ಅದ್ದೂರಿಯಾಗಿ ಆಚರಣೆ ಮಾಡಬೇಕು ಅಂತ ಕೇಳ್ಕೊಂಡಾಗ ನಮ್ಮ ಸಮಾಜದ ಬಂಧುಗಳು ಕಡಿಮೆ ಇದ್ರು ಸಹ ಏನು ಇತರೆ ಸಮಾಜದ ಎಲ್ಲ ನಮ್ಮ ಸ್ನೇಹಿತರುಗಳು, ಎಲ್ಲ ಪಕ್ಷದ ಮುಖಂಡರುಗಳು, ಎಲ್ಲ ಸಮಾಜದ ಮುಖಂಡರುಗಳು ತುಂಬ ಸಹಾಯವನ್ನು ಸಹಕಾರವನ್ನು ಕೊಡ್ತಾ ಇದ್ದಾರೆ. ಅವ್ರಿಗೆ ಈ ಮೂಲಕ ನಾನು ನಮ್ಮ ಸಮಾಜದ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನ ಅವ್ರಿಗೆ ಈ ಸಾಲಿಗ್ರಾಮದ ಜನತೆಗೆ ಅರ್ಪಿಸೋಕೆ ಇಷ್ಟಪಡ್ತೀನಿ. ನಿಮ್ಮೆಲ್ಲರ ಸಹಕಾರವನ್ನು ಕೋರ್ತಾ ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯುತ್ತೆ. ಅದಕ್ಕೆ ನಿಮ್ಮೆಲ್ಲರ ಸಹಕಾರ ಬೇಕು ಅಂತ ಕೇಳ್ಕೊತಾ ಇದ್ದೀನಿ.
ಸಾಕು ಸಾಕು. ಹಾಂ, ನಿಮಿಷ ನಿಮಿಷ ಹಂಗೆ ಹಂಗೆ ಸೆಕೆಂಡ್.
ಹೊಸ ಕೊಡೋಣ. ಹಾಂ ಸರ್.
ಸಾಕು, ಓಕೆ. ಆಯ್ತು.
ನಮ್ಮ ಸಿದ್ಧ ಸುತ್ತೂರು ಮಠ ಮತ್ತು ಸಿದ್ಧಗಂಗಾ ಮಠ ಮಠಾಧಿ ಮಠಾಧಿಪತಿಗಳಾದಂಥ ಸುತ್ತೂರು ಶ್ರೀಗಳು ಮತ್ತು ಸಿದ್ಧಗಂಗಾ ಶ್ರೀಗಳ ಅವರ ದಿವ್ಯ ಸಾನ್ನಿಧ್ಯದಲ್ಲಿ ಕಾರ್ಯಕ್ರಮ ತುಂಬ ಅಚ್ಚುಕಟ್ಟಾಗಿ ನಡೆಯಲಿದೆ. ಅದಕ್ಕೆ ನಿಮ್ಮೆಲ್ಲ.